ಉತ್ನಾಳ ಪರಸು ಮಾಸ್ತರ ಹಾಗೂ ಕುಂಬಾರಿ ಪಿಂಟು ಮಾಸ್ತರ್ ಇವೆರಡೂ ಸಂಘ ಯಾಕೆ ಕೂಡಿಸ್ಬೇಕಾಗಿತ್ತಂದ್ರ, ಹಿಂದಕ್ಕೆ ನಮ್ಮ ಹತ್ತೊಂಬತ್ ನೂರ ಎಪ್ಪತ್ತರೊಳಗೆ ನಮ್ಮ ಊರ ಹಿರಿಯರು ಕೂಡಿ ಲೋಕಾಪುರ ದೇಶಪಾಂಡೆ, ಜಮಖಂಡಿ ಅಪ್ಪಲಾಲ, ಟಕ್ಕಳಿಗೆ ವಿಠಲ್ರಾವ ಇವ್ರನ್ನೆಲ್ಲರೂ ಕೂಡಿಸಿ ಒಂದು ಕೊರವಂಜಿ ಬಾಗ್ ಮೂರು ದಿವಸ ನಡೆದೈತೆ ನಮ್ಮಲ್ಲಿ ಊರಾಗ. ಮೂರು ದಿವಸಕ್ಕೆ ಮುಗಿಲಿಲ್ಲ ಲಾಸ್ಟ್ ಮರು ದಿವಸ ಹನ್ನೆರಡು ತನಕ ಮುಗಿಸಿ ಪಾರ್ಜಾತ್ ಕೊರವಂಜಿ ವೇಷ ಮುಗಿಸಿ ಹೋಗ್ಯಾರ. ಅದರಂತೆ ಈಗ ಆದ್ರ ಬಳಿಕ ಈ ವಿಷಯ ಈ ವರ್ಷ ವಿದ್ಯಾ ಮತ್ತು ಜ್ಞಾನ ಭಕ್ತಿ ಎರಡು ವಿಷಯ ಇಟ್ಟುಕೊಂಡಿತ್ತು. ಫಸ್ಟು ಪರಸು ಮಾಸ್ತರ್ ಆದ್ರು ವಿಷಯ ಚೆನ್ನಾಗಿ ಬಿಡಿಸ್ಕೊತ ಹೋದ್ರು. ಅದರಂತೆ ಪಿಂಟು ಮಾಸ್ತರು ವಿಷಯ ಚೆನ್ನಾಗಿ ಬಿಡಿಸ್ಕೊಂಡ್ರು. ತಕಡಿ ಇಟ್ಟಿದ್ದು ನಾವು ಎರಡು ಕಾಲ ಈಗ ಸರಿನ ಕಾಣಿಸ್ಯಾವ ನಮಗ. ಇನ್ನು ಎರಡು ತಕಡಿ ತೂಕ ಮಾಡ್ಬೇಕಾದ್ರೆ ಇವ್ರ ಕಾರ್ಯಕ್ರಮ ನಾವು ಕೊರವಂಜಿ ವೇಷ ಇಟ್ಟ ಮೂರು ದಿವಸ ಇಡ್ಬೇಕಾದ್ರೆ ಒಂದು ದಿವಸದಾಗ ಒಂದು ದಿವಸದಾಗ ತಿಳಿ ವಿಷಯ ಅಲ್ಲಿವು. ಅದಕ್ಕ ನಾವು ಎಲ್ಲಾ ನಾವು ಬರೀ ಕುಳಿತೀವಿ ಅಂದ್ರೆ ಮುಂದಿನ ವರ್ಷ ನಿಮ್ಮದು ಎರಡು ದಿವಸ ಇಟ್ಕೋಬೇಕಂತ ವಿಚಾರ ಮಾಡಿದೆವು. ಅದನ್ನ ದೇವ್ರ ಸದಾಶಿವ ಮುತ್ತ ನಡೆಸಿಕೊಡ್ಲಿ ಅಂತ ಹೇಳಿ ನಾನು ಎರಡು ಮಾತು.
ಶ್ರೀ ಅನ್ನಪೂರ್ಣೇಶ್ವರಿ ಧಾನೇಶ್ವರಿ ಮಾತಾ ಕಿ, ಬಬಲಾದಿ ಸದಾಶಿವ ಮಹಾರಾಜ್ ಕಿ.